Hi, welcome to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತೊಂದು ಸಿಂಪಲ್ಲಾಗಿ ಮನೆಯಲ್ಲಿ ಮಾಡುವಂಥ ಕೇಕ್ನ ತೋರಿಸ್ತಿದ್ದೀನಿ. ಯಾವುದೇ ರೀತಿ venilla essence ಏನು ಹಾಕದೆ. ಮೊದಲಿಗೆ ಕ್ಯಾರೆಟ್ನ ಕ್ಯಾರಮಲೈಸ್ ಮಾಡ್ಕೋಬೇಕು.
ಇಷ್ಟು ಬೆಲ್ಲನ ಹಾಕ್ತಿದ್ದೀನಿ. ಆಮೇಲೆ ಇನ್ನು ಮಿಕ್ಕಿದ್ದನ್ನು ನಾನು ಗ್ರೈಂಡ್ ಮಾಡ್ಬೇಕಾದ್ರೆ ಹಾಕ್ಕೊತೀನಿ. ಇದು ಸ್ವಲ್ಪ ಬೆಲ್ಲ ಕರಗಲಿ. ಇದು ಜಸ್ಟ್ ನಾನು ಶುಗರ್ ಬದಲು ಹೆಲ್ತಿಯಾಗಿ ಮಾಡ್ತಿರೋದ್ರಿಂದ ನಾನು ಬೆಲ್ಲನ ಹಾಕಿದ್ದೀನಿ. ಇದು ಸ್ವಲ್ಪ ಕ್ಯಾರಮಲೈಸ್ ಆಗಬೇಕು. ಸ್ವಲ್ಪ ನೀರು ಹಾಕ್ತೀನಿ, ಯಾಕೆಂದರೆ ಸಕ್ಕರೆ ಆದರೆ ಬೇಗ ಕ್ಯಾರಮಲೈಸ್ ಆಗುತ್ತೆ. ಬೆಲ್ಲ ಸ್ವಲ್ಪ ನಂದು ಜಾಸ್ತಿ ಪೌಡರ್ ಮಾಡಿಲ್ಲ ನಾನು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು 2 ಸ್ಪೂನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನಾನೀಗೇನು ಮಾಡಿದ್ದೀನಿ ಅದೇ ಇದರಲ್ಲಿ ಸಕ್ಕರೆ ಯೂಸ್ ಮಾಡ್ಕೊಂಡು ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ, ಈಗ ಬೆಲ್ಲ ಆಲ್ಮೋಸ್ಟ್ ಎಲ್ಲ ಫುಲ್ಲು ಕರಗಿದೆ, ಹಾಗೆ ಸ್ವಲ್ಪ ತಿಕ್ಕಾಗೂ ಇದೆ. ಸೊ ಈಗ ಇದಕ್ಕೆ ನಾನು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಕ್ಯಾರೆಟ್ನ ಹಾಕ್ತೀನಿ. ಈಗ ನಾನು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ನಮ್ಮ ಪಾಪು ವಾಯ್ಸ್ ಕೇಳಿಸ್ತಾ ಇರುತ್ತೆ ಮಧ್ಯೆ ಮಧ್ಯ, ಅಂದರೆ ಅವಳನ್ನ ಸುಮ್ಮನೆ ಇರಂದರೆ ಮಕ್ಕಳು ಗೊತ್ತಲ್ವಾ, ಹಾಗೆ ಸ್ವಲ್ಪ ಏನಾದರೂ ತರಲೆ ಮಾಡ್ತಾ ಇರ್ತಾಳೆ. ಸೊ ಈಗ ನಾನು ಕ್ಯಾರೆಟ್ನ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು 5 ಮಿನಿಟ್ಸ್ ಸಾಕು ಈ ಥರ. ಅಂದರೆ ಕ್ಯಾರೆಟ್ಗೆ ಸ್ವಲ್ಪ ಇದು ಸ್ವೀಟ್ ಫ್ಲೇವರು ಇಳ್ಕೋಬೇಕು, ಅಲ್ಲಿವರೆಗೂ ಮಾಡಬೇಕು ಅಷ್ಟೇ. ತೀರಾ ಏನು ಜಾಸ್ತಿ ಫುಲ್ಲು ಇದಾಗೋವರೆಗೂ ಏನು ಬೇಡ, ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡಿ. ನಾನು ಈ ಕೇಕ್ನ ನಾವು ಟ್ರೈ ಮಾಡ್ತಿರೋದು ಇದೇ ಫಸ್ಟ್ ಟೈಮು, ನೋಡಬೇಕು ಯಾವ ಥರ ಬರುತ್ತೆ ಅಂತ. ಮತ್ತು ಇವೆ ಯಾವುದೇ ರೀತಿ ಸ್ವೀಟ್ನರ್ ಅಂದರೆ ಶುಗರು ಏನು ಯೂಸ್ ಮಾಡ್ತಾ ಇಲ್ಲ, ಬೆಲ್ಲದಲ್ಲೇ ಮಾಡ್ತಾ ಇರೋದು. ಬೇಕಾದರೆ ಡೇಟ್ಸಲ್ಲಿ ಮಾಡ್ಬೋದು, ಅಂದರೆ ಖರ್ಜೂರದಲ್ಲಿ ಮಾಡ್ಬೋದು. ಖರ್ಜೂರದಲ್ಲಿ ಮಾಡೋದಾದರೆ ಸೀಡ್ಲೆಸ್ ಬರುತ್ತಲ್ಲ, ಅಥವಾ ಬೀಜನ ತೆಗೆದಿಟ್ಬಿಟ್ಟು ಬಿಸಿ ಹಾಲಲ್ಲಿ ನೆನೆ ಹಾಕಬೇಕು. ಅದನ್ನು ಒಂದ್ಸಲ ಮಾಡಿಬಿಟ್ಟು ನಾನು ತೋರಿಸ್ತೀನಿ ನೆಕ್ಸ್ಟು ವಿಡಿಯೋದಲ್ಲಿ, ಡೇಟ್ಸ್ನ ಯೂಸ್ ಮಾಡ್ಕೊಂಡು ಯಾವ ಥರ ಮಾಡೋದು ಅಂತ. ಈಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಸ್ವಲ್ಪ ಸೈಡಲ್ಲಿ ತೆಗೆದಿಟ್ಕೊಂಡು ಕೇಕ್ ಬ್ಯಾಟರ್ಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಡ್ರೈ ಫ್ರೂಟ್ಸ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು, ನಾವು ಗೋಧಿ ಹಿಟ್ಟಲ್ಲಿ ಮಾಡ್ತಿರೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ, ನಾವು ಕೇಕ್ ಮಾಡಿದಾಗ ಡ್ರೈ ಫ್ರೂಟ್ಸು ಫುಲ್ಲು ಹಿಟ್ಟಲ್ಲಿ ಮಿಕ್ಸ್ ಆಗಿ ಹೋಗ್ಬಿಡುತ್ತೆ.
ಒಂದು ಕೊಡ್ತೀನಿ.
ಹಂಗಾಗಿ ಇದ್ರ ಜೊತೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದ್ರಿಂದ ಕೇಕಿಗೆ ಚೆನ್ನಾಗಿ, ಕೇಕಲ್ಲಿ ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ನೀಟಾಗಿ ಸಿಗುತ್ತೆ. ಸೊ ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾನು ಇದರಲ್ಲಿ ಬಾದಾಮಿ, ಗೋಡಂಬಿ ಮತ್ತು ರೈಸನ್ಸ್ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ನಾನು ಬೆರೀಸ್ನ ಹಾಕ್ಕೊತೀನಿ. ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ಅದನ್ನೇ ಹಾಕ್ಬೋದು. ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಹಾಕ್ಬೋದು. ನಾನು ಸ್ವಲ್ಪ ಮಿಕ್ಸ್ಡ್ ಬೆರೀಸ್ ಇರುತ್ತಲ್ಲ ಅದನ್ನು ಹಾಕಿದ್ದೀನಿ. ನಿಮ್ಗೆ ಯಾವುದಿದೆ ನಿಮ್ಮ ಹತ್ರ ಅದನ್ನು ಹಾಕಿ ಅಷ್ಟೆ. ಅದನ್ನೇ ಹಾಕಬೇಕು ಇದನ್ನೇ ಹಾಕಬೇಕು ಅಂತ ಏನಿಲ್ಲ. ಬಾದಾಮಿ ಇದ್ದರೆ ಬರೀ ಬಾದಾಮಿನೇ ಹಾಕ್ಕೊಳ್ಳಿ, ಇಲ್ಲ ಗೋಡಂಬಿ ಇದ್ದರೆ ಗೋಡಂಬಿನೇ ಹಾಕ್ಕೊಳ್ಳಿ. ಯಾವ್ದು ಹಾಕ್ತೇನೆ ಮಾಡಿದ್ರು ಚೆನ್ನಾಗಿರುತ್ತೆ. ಇದು ಮಧ್ಯೆ ಮಧ್ಯೆ ಕೇಕಲ್ಲಿ ಸಿಗ್ತಾ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಹತ್ರ ಇತ್ತು. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾನು ಸೈಡಿಗೆ ಎತ್ತಿಡ್ತೀನಿ. ಈಗ ಕೇಕ್ ಬ್ಯಾಟರ್ಗೆ ಏನೇನು ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಜಾರಲ್ಲೇ ಮಿಕ್ಸ್ ಮಾಡ್ಕೊತೀನಿ, ಅಂದರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ 1 ಕಪ್ಪಷ್ಟು ನಾನು ಬೆಲ್ಲ ತಗೊಂಡಿನಿ. ಇದರಲ್ಲಿ ಯಾವುದೇ ರೀತಿ ಕಲ್ಲಿಲ್ಲ, ನಾನು ಆಲ್ರೆಡಿ ಯೂಸ್ ಮಾಡಿ ನೋಡಿದ್ದೀನಿ. ಸೊ ಹಾಗಾಗಿ 1 ಕಪ್ಪಷ್ಟು ಬೆಲ್ಲ, ಇದನ್ನ ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊತೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಮಾಮೂಲಿ ನಾವೇನು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀವೋ ಅದನ್ನೇ ಹಾಕೋಬೇಕು. ಅದಾದಮೇಲೆ ನಮಗೆ ಮಿಕ್ಸ್
ಹಾಕೋಣ.
ಹಾಕು, ಸಾಕು ಸಾಕು, ಬೇಕಾದ್ರೆ ಹಾಕೊಂಡ್ರೆ ತಾನೆ. ನಾನೊಂದು ಅರ್ಧ ಕಪ್ಪಷ್ಟು ಇದೆ, ನಾನು ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡಿನೋ ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಹಾಲು ತೊಗೊಳ್ತಾ ಇದ್ದೀನಿ. ಸೇಮ್ ಇದೇ ಮೆಜರ್ಮೆಂಟಲ್ಲಿ ನಾನು ಆಯಿಲ್ನ ತೊಗೊಳ್ತಿದ್ದೀನಿ. ನೀವು ಕುಕ್ಕಿಂಗಿಗೆ ಯಾವ್ದು ಯೂಸ್ ಮಾಡ್ತೀರಾ ಅದೇ ಆಯಿಲ್ನೇ ತೊಗೊಳ್ಳಿ. ಸೊ ಬೇಗ ಬರ್ಸು, ಅಲ್ಲಿ ಆಫ್ ಮಾಡ್ತೀನಿ. ಅರ್ಧ ಕಪ್ಪಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಈಗ ಇದೆಲ್ಲದನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬರ್ತೀನಿ.
ನಾನಿವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ನಾನು ಒಂದು ಕಡೆ ಹಾಕಿ ಒಂದು ಬೌಲಿಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಒಂದು ಬೌಲಿಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನಿವತ್ತು ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದು. ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನಮಗೇನಾದರೂ ಬೇಕು ಅಂತಂದರೆ ಹಾಲನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನಮ್ಮ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬಂದಿದೆ. ನಾನು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಜಾಸ್ತಿ ಹಾಲನ್ನೇನು ಹಾಕಿರಲಿಲ್ಲ. ಸೊ ಹಾಗಾಗಿ ಇವಾಗ ನಾನು ಕ್ಯಾರೆಟ್ನ ಹಾಕ್ತಾಯಿದ್ದೀವಿ. ಅದೇ ನಾವು ಫಸ್ಟೇ ಕ್ಯಾರಮಲೈಸ್ ಮಾಡ್ಕೊಂಡಿದ್ವಲ್ಲ ಕ್ಯಾರೆಟು, ಅದನ್ನು ಹಾಕ್ತಾಯಿದ್ದೀವಿ. ಅದನ್ನು ಸೇರಿಸಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀವು ಬೆಲ್ಲನ ಹಾಕುವಾಗ ಸ್ವೀಟ್ನೆಸ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಆಲ್ರೆಡಿ ಕ್ಯಾರೆಟ್ನ ಕ್ಯಾರಮಲೈಸ್ ಮಾಡೋಕ್ಕೆ ಬೆಲ್ಲ ಹಾಕಿರ್ತೀವಿ. ಸೊ ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಕ್ಯಾರಮಲೈಸ್ ಮಾಡೋಕ್ಕೆ ಕ್ಯಾರೆಟ್ನ ಕ್ಯಾರಮಲೈಸ್ ಮಾಡುವಾಗ ಬೆಲ್ಲ ಹಾಕ್ಕೊಂಡು ಆಮೇಲೆ ಬೇಕಾದ್ರೆ ಡೇಟ್ಸ್ನ ಹಾಕ್ಕೋಬೋದು. ಡೇಟ್ಸ್ನ ಹಾಲಲ್ಲಿ, ಬಿಸಿ ಹಾಲಲ್ಲಿ ನೆನೆಸ್ಬಿಟ್ಟು ಗ್ರೈಂಡ್ ಮಾಡಬೇಕು. ಅಂದರೆ ಒಂದು 5 ಮಿನಿಟ್ಸ್ ಬಿಸಿ ಹಾಲು ಹಾಕ್ಬಿಟ್ಟು ಡೇಟ್ಸ್ ಒಳಗಡೆ, ಅಂದರೆ ಖರ್ಜೂರ, ಹಸಿ ಖರ್ಜೂರನ ತಗೋಬೇಕು. ಒಂದು 5 ಮಿನಿಟ್ಸು ಬಿಸಿ ಹಾಲಿಗೆ ನೆನೆಸ್ಬಿಟ್ಟು ಇಟ್ಟು ಆಮೇಲೆ ನಾವು ಗ್ರೈಂಡ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಅಂದರೆ ಕೇಕಿಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಎಷ್ಟು ಬೇಕು ಅಷ್ಟು ಫ್ಲೋರ್ನ ಹಾಕೋಬೇಕು. ಅಂದರೆ ನಾನಿವತ್ತು ಮಾಡ್ತಿರೋ ಕ್ವಾಂಟಿಟಿಗೆ ಆಲ್ಮೋಸ್ಟ್ ಒಂದು 2 ಕಪ್ಸ್, 2.5 ಕಪ್ಸ್ನ ಯೂಸ್ ಮಾಡ್ತೀನಿ. ನಾನು ತೊಗೊಂಡಿರೋ ಕಪ್ಪಲ್ಲಿ ನಾನು ಅಷ್ಟು ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ 1 ಕಪ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕಿದ್ದೀವಾ 2 ಕಪ್ಪು. ಹಾಗೆ ನಾನು ಅಳತೆ ಮಾಡ್ಕೊಂಡು ತೊಗೊಂಡಿರೋ ಕಪ್ಪಲ್ಲಿ 2.5 ಕಪ್ಪು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೀವು ಇದ್ರ ಬದಲು ನಾನು ಮೈದಾದಲ್ಲಿ ಪ್ರಾಪರಾಗಿ ಬೇಕ್ರಿ ಥರನೇ ಬರಬೇಕು ಅಂತಂದರೆ ನೀವು ಮೈದಾ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು. ನಾನಿವತ್ತು ಫ್ಲೇವರ್ಗೂ ಅಷ್ಟೇ ಯಾವುದೇ ರೀತಿ ವೆನಿಲಾ ಎಸೆನ್ಸ್ನ ಏನು ಯೂಸ್ ಮಾಡ್ತಿಲ್ಲ. ಲಾಸ್ಟ್ ಒಂದು ಕೇಕ್ ಮಾಡಿದ್ವಿ ನಾವು, ವೀಡಿಯೋ ಮಾಡ್ಕೊಂಡಿಲ್ಲ, ಬಟ್ ಅದನ್ನು ಆವಾಗ ನಾವು ವೆನಿಲಾ ಎಸೆನ್ಸ್ನ ಯೂಸ್ ಮಾಡಿದ್ವಿ. ಈ ಸಲ ನಾವು ಎಲ್ಲರಿಗೂ ಈಸಿ ಆಗಲಿ ಅನ್ನೋ ಒಂದು ಕಾರಣದಿಂದ ಏಲಕ್ಕಿ ಪೌಡರ್ನ ಯೂಸ್ ಮಾಡಿಬಿಟ್ಟು ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ಇವಾಗ ನಾನು ನಮ್ಮ ಪಾಪು ನಾನೇ ಮಿಕ್ಸ್ ಮಾಡಬೇಕು ಅಂತ ಅವಳಿಗೆ ಈ ಥರದ್ರಲ್ಲಿ ಮಿಕ್ಸ್ ಮಾಡೋದಂದರೆ ತುಂಬ ಇಷ್ಟ. ಇವಾಗ ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಾವು ಅರ್ಧ ಬೇಕಿಂಗ್ ಪೌಡರ್ನ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಒಂದು 1/4 ಸ್ಪೂನಷ್ಟು ನಾವು ಬೇಕಿಂಗ್ ಸೋಡಾನ ಹಾಕ್ಕೋಬೇಕು. ಸೊ ಈಗ ನಾನು ಬೇಕಿಂಗ್ ಸೋಡಾನ ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೀವು ಯಾವ ಸ್ಪೂನ್ನ ಯೂಸ್ ಮಾಡ್ತೀರಾ ಆ ಸ್ಪೂನಲ್ಲಿ ಬೇಕಿಂಗ್ ಪೌಡರ್ನ 1 ಟೇಬಲ್ ಸ್ಪೂನ್ ತೊಗೊಂಡ್ರೆ ಅದ್ರ 1/4 ಭಾಗ ಬೇಕಿಂಗ್ ಸೋಡಾನ ತಗೊಳ್ಳಿ. ಹಂಗಾದ್ರೆ ಕೇಕು ಮೆಷರ್ಮೆಂಟು ಚೆನ್ನಾಗಿ ಬರುತ್ತೆ.
ಕಾಲು ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಪಾಪನೇ ಮಿಕ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಇದು ತುಂಬ ತಿಕ್ಕಾಗ್ತಾಯಿದೆ, ಅದಕ್ಕೆ ನಾವು ಹಾಲನ್ನ ಹಾಕಿ ಸೇರಿಸ್ಕೋಬೋದು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಚೆಲ್ತೀಯ ಕೋಕೋ ಪೌಡರ್ನ ಹಾಕ್ತಾಯಿದ್ದೀನಿ. ತಡಿ ತಡಿ ತಡಿ, ವೆಯ್ಟ್. ಇವಾಗ ಒಂದು ತಡಿ ತಡಿ ತಡಿ, ನೀನು ಮಿಕ್ಸ್ ಮಾಡೋದಷ್ಟೇ, ಚಿಕ್ಕಿ ಹಾಕೋದು. ನಾನಿವಾಗ 2 ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕ್ಕೊತಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಪರವಾಗಿಲ್ಲ. ಓಕೆ, ಎಷ್ಟೈತೆ ಅಷ್ಟು. ನಾನಿವಾಗ ಇದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ, ಅಂದರೆ ಇದು ಹಾಕ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ, ಅಂದರೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೋಡಿಬಿಟ್ಟು ಸ್ಪೂನಲ್ಲಿ ಅಳತೆ ಮಾಡಿ ಹಾಕಿ, ನನಗೆ ಸಾಕು ಇಷ್ಟೇ. ಆಲ್ರೆಡಿ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಬ್ಯಾಟರು ಹಿಂಗೆ ಎತ್ತಿದ್ರೆ ಈ ಥರ ಹಿಂಗೆ ಬೀಳೋ ಥರ ಇರಬೇಕು ಅಷ್ಟೇ. ಈಗ ನಮಗೆ ಲಾಸ್ಟಲ್ಲಿ ನಾನು ಫಸ್ಟೇ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕಬೇಕು. ಇದನ್ನು ಹಾಕ್ಬಿಟ್ಟು ನೀಟಾಗಿ ಜಸ್ಟ್ ಮಿಕ್ಸ್ ಮಾಡಿದ್ರೆ ಅಷ್ಟೇ, ಕಂಪ್ಲೀಟ್. ಇದನ್ನು ಈಗ ನಾವು ಕೇಕ್ ಮೋಲ್ಡಿಗೆ ಟ್ರಾನ್ಸ್ಫರ್ ಮಾಡೋಣ. ಇವಾಗ ಅವನ್ನ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಟಿದ್ದೀವಿ. ಒಂದು 10 ಮಿನಿಟ್ಸ್ ಮುಂಚೆನೇ ಪ್ರೀ ಹೀಟಿಗೆ ಇಟ್ಬಿಟ್ಟು ಆಮೇಲೆ ಕೇಕ್ ಬ್ಯಾಟರ್ನ ಮೋಲ್ಡ್ನ ಇಡಬೇಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ಆಯಿಲ್ ಗ್ರೀಸ್ ಮಾಡ್ಕೊಂಬಿಟ್ಟು ಬಟರ್ ಪೇಪರ್ನ ಹಾಕಿ ಇಟ್ಟಿದ್ದೀನಿ. ಅಕಸ್ಮಾತ್ ಬಟರ್ ಪೇಪರ್ ಇಲ್ಲ ಅಂದರೆ ಕ್ಲೀನಾಗಿ ಆಯಿಲ್ನ ಗ್ರೀಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನಾವು ಯಾವುದು ಹಿಟ್ಟು, ಗೋಧಿ ಹಿಟ್ಟಾಗಿರ್ಬೋದು, ಮೈದಾ ಹಿಟ್ಟಾಗಿರ್ಬೋದು, ಅದನ್ನು ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡು ಕೇಕ್ ಬ್ಯಾಟರ್ನ ಹಾಕ್ಕೊಳ್ಳಿ. ಹಂಗಾರೆ ಕೇಕು ಚೆನ್ನಾಗಿ ಬರುತ್ತೆ ನೀಟಾಗಿ. ನಾನು ಇವಾಗ ಬ್ಯಾಟರ್ನೆಲ್ಲ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ನ ನಾವು ಅವೆನ್ಗೆ ಇಡೋದಕ್ಕಿಂತ ಮುಂಚೆ ಸ್ವಲ್ಪ ಹಿಂಗೆ 2 ಸಲ ಟ್ಯಾಪ್ ಮಾಡಬೇಕು, ಒಂದೆರಡು ಸಲ. ಯಾಕೆ ಅಂದರೆ ಬಬಲ್ಸ್ ಏರ್ ಕೂತಿರುತ್ತಲ್ಲ, ಸೊ ಹಾಗಾಗಿ ಈ ಥರ ಟ್ಯಾಪ್ ಮಾಡೋದ್ರಿಂದ ಅದು ರಿಲೀಸ್ ಆಗುತ್ತೆ. ಇವಾಗ ನಾನು ಸ್ವಲ್ಪ ಚಾಕೋ ಚಿಪ್ಸ್ ಇತ್ತು, ಅಂದರೆ ಲಾಸ್ಟ್ ಟೈಮ್ ತಂದಾಗ ಕೇಕ್ ಮಾಡಿದಾಗ ತಂದಾಗಿತ್ತು. ಸೊ ಅದನ್ನು ನಾನಿಲ್ಲಿ ಹಿಂಗೆ ಸುಮ್ಮನೆ ಗಾರ್ನಿಷಿಗೋಸ್ಕರ ಹಾಕ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ನಾದರೂ ಹಾಕ್ಕೊಳ್ಳಿ. ಬಾದಾಮಿ, ಗೋಡಂಬಿ ಯಾವುದಾದ್ರೂ ಆಯಿತು, ಯಾವ್ದಿರುತ್ತೋ ಅದನ್ನೇ ಸಣ್ಣ ಚಿಕ್ಕದಾಗಿ ಚಾಪ್ ಮಾಡಿಬಿಟ್ಟು ಹಾಕ್ಕೊಳ್ಳಿ.
7 7.
ನಾನಿವಾಗ ಕೇಕ್ ಬ್ಯಾಟರ್ನ ಇಟ್ಟಿದ್ದೀನಿ ಓವನ್ ಒಳಗಡೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.